ಕಂದಾಯ ಇಲಾಖೆಯ ಎಲ್ಲ ವ್ಯವಹಾರಗಳನ್ನು ಕಾಗದದ ಬದಲು ಎಲೆಕ್ಟ್ರಾನಿಕ್ ರೂಪದಲ್ಲಿ ಡಿಜಿಟಲೀಕರಣಗೊಳಿಸಲಾಗುತ್ತಿದ್ದು, ಕಡ್ಡಾಯವಾಗಿ ಕಾಗದ ರಹಿತ ವ್ಯವಸ್ಥೆಗೆ ಸೂಚನೆ ನೀಡಲಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಮಡಿಕೇರಿಯ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇ ಕಚೇರಿ ಜಾರಿಯಿಂದಾಗಿ ಕಡತಗಳ ವಿಲೇವಾರಿಯಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳಬಹುದು. ಕಡತಗಳನ್ನು ಬಚ್ಚಿಡುವುದು, ರೀಪ್ಲೇಸ್ ಮಾಡುವುದನ್ನು ತಪ್ಪಿಸಬಹುದು. ಗ್ರಾಮ ಲೆಕ್ಕಾಧಿಕಾರಿಯಿಂದ ಮಂತ್ರಿವರೆಗೆ ಪ್ರತಿ ಕಡತವೂ ಆನ್ಲೈನ್ ಮೂಲಕವೇ ವಿಲೇವಾರಿಗೆ ನಿರ್ದೇಶನ ನೀಡಲಾಗಿದೆ ಎಂದರು. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ತಹಶೀಲ್ದಾರ್ ಕೋರ್ಟ್ನಲ್ಲಿ 10,774 ಪ್ರಕರಣಗಳು ಇತ್ಯರ್ಥವಾಗದೆ ಬಾಕಿ ಉಳಿದಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಜೂನ್ ಅಂತ್ಯದ ವೇಳೆಗೆ ಬಹುತೇಕ ಕೇಸ್ಗಳು ಇತ್ಯರ್ಥವಾಗಿದ್ದು, 476 ಮಾತ್ರ ಬಾಕಿ ಇದೆ. ಅನಗತ್ಯವಾಗಿ ಕಚೇರಿಗೆ ಅಲೆಯುವುದು, ಬ್ರೋಕರ್ಸ್ಗಳ ಹಾವಳಿ ಕಡಿಮೆ ಮಾಡಿದ್ದೇವೆ ಎಂದು ತಿಳಿಸಿದರು. ಎಸಿ ಕೋರ್ಟ್ನಲ್ಲಿ ಪ್ರಕರಣದ ವಿಲೇವಾರಿಗೆ 6 ತಿಂಗಳ ಅವಧಿ ಮಾತ್ರ ಇದ್ದರೂ, 6 ತಿಂಗಳು ಕಳೆದರೂ ಇತ್ಯರ್ಥಗೊಳ್ಳದ ಪ್ರಕರಣಗಳು 62,857 ಇತ್ತು. ಕಾಂಗ್ರೆಸ್ ಸರ್ಕಾರ ಅದನ್ನು 19,219ಕ್ಕೆ ಇಳಿಸಿದೆ. 5 ವರ್ಷಕ್ಕಿಂತ ಹಿಂದಿನ 32,782 ಪ್ರಕರಣಗಳನ್ನು 4,748ಕ್ಕೆ ಇಳಿಸಲಾಗಿದೆ. ಆ ಮೂಲಕ ಸಾರ್ವಜನಿಕರ ಸಮಸ್ಯೆಗೆ ಶೀಘ್ರ ಸ್ಪಂದನೆ ಸಿಕ್ಕಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು.
ಈ ನಮ್ಮ ಕಂದಾಯ ಇಲಾಖೆಯಲ್ಲಿ ಜನ ನಮ್ಮ ಕಚೇರಿಗಳಿಗೆ ದಿನನಿತ್ಯ ಅಲಿಯುವಂತಹದ್ದು ತಹಸೀಲ್ದಾರ್ ಕೋರ್ಟ್ ಕಚೇರಿಗಳಲ್ಲಿ ಬಾಕಿ ಪ್ರಕರಣಗಳು, ಎಸಿ ಕೋರ್ಟ್ ಕಚೇರಿಯಲ್ಲಿ ಬಾಕಿ ಪ್ರಕರಣಗಳು, ಇವುಗಳಿಗಾಗಿ ನಿರಂತರವಾಗಿ ನಮ್ಮ ಕಚೇರಿಗಳಿಗೆ ಅಲಿಯುವಂತಹದನ್ನು ನಾನು ಈ ಇಲಾಖೆ ಜವಾಬ್ದಾರಿ ತೆಗೆದುಕೊಂಡಾಗ ಗಮನಿಸಿ ತಹಸೀಲ್ದಾರ್ ಕೋರ್ಟ್ಗಳಲ್ಲಿ ಎಷ್ಟು ಕೇಸುಗಳು ಬಾಕಿ ಇದ್ದಾವೆ ಅಂತ ತೆಗೆಸಿದೆ. ತಹಸೀಲ್ದಾರ್ ಕೋರ್ಟಲ್ಲಿ ನಿಗದಿ ಮಾಡಿರುವ ಅವಧಿಗೆ ಮೀರಿದಂಥ ಪ್ರಕರಣಗಳೇ 10,774 ಪ್ರಕರಣ ಇತ್ತು ನಾನು ಇಲಾಖೆ ಜವಾಬ್ದಾರಿ ತಗೊಂಡಾಗ. ಇವುಗಳನ್ನೆಲ್ಲ ವಿಲೆ ಮಾಡಬೇಕು ಅಂತ ದೃಢ ಸಂಕಲ್ಪ ಮಾಡಿ ರಾಜ್ಯಾದ್ಯಂತ ಆಂದೋಲನದ ಮಾದರಿಯಲ್ಲಿ ಈ ಪ್ರಕರಣಗಳನ್ನು ವಿಲೆ ಮಾಡುವಂಥದ್ದನ್ನು ಕೈಗೆತ್ತಿಕೊಂಡು ನಾವು ನಮ್ಮ ಸರ್ಕಾರ ಬಂದಾಗ ಅವಧಿ ಮೀರಿದಂಥ ಪ್ರಕರಣ 10,774 ಇತ್ತು. ಇದರಲ್ಲಿ 100ಕ್ಕೆ 99ನ್ನು ಕೂಡ ವಿಲೆ ಮಾಡಿ ಇವತ್ತಿನ ದಿನ ಬರೀ 476 ಪ್ರಕರಣ ಬಾಕಿ ಇದೆ, ಓವರ್ ಡ್ಯೂ ಕೇಸಸ್. ನಮ್ಮ ಸರ್ಕಾರ ಬಂದಾಗ 10,774 ಇತ್ತು. ಈಗ ಜೂನ್ ಅಂತ್ಯಕ್ಕೆ 476 ಕೇಸು ಬಾಕಿ ಇದೆ. ಹಿಂದಿನ ಸರ್ಕಾರದಲ್ಲಿ ಇವೆಲ್ಲವುಗಳನ್ನು ಕೂಡ ಕಾಲಕಾಲಕ್ಕೆ ವಿಲೆ ಮಾಡದೆ ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಅಲಿಯುವಂಥದ್ದು, ಮಧ್ಯವರ್ತಿಗಳಿಗೆ ಬಲಿಯಾಗುವಂತಹದ್ದು, ಇದರಿಂದ ಜನಕ್ಕೆ ನಿರಂತರ ಶೋಷಣೆ ಆಗ್ತಾ ಇದ್ದಿದ್ದನ್ನು ಬಹಳ ದೊಡ್ಡ ಮಟ್ಟಕ್ಕೆ ಕಡಿಮೆ ಮಾಡಿದ್ದೀವಿ ಅಂತ ಹೇಳಲಿಕ್ಕೂ ಕೂಡ ನನಗೆ ಸಂತೋಷ ಆಗುತ್ತೆ. ಹಾಗೆಯೇ ಎಸಿ ಕೋರ್ಟಲ್ಲಿ ನಾವು ನೋಡಿದರೆ AC ಕೋರ್ಟಿಗೆ ನಾವು ಒಂದು ಪ್ರಕರಣಕ್ಕೆ ಅವಧಿ ನಿಗದಿ ಮಾಡಿರೋದು 6 ತಿಂಗಳ ಒಳಗಡೆ ವಿಲೆ ಆಗಬೇಕು ಅಂತ. ಅಂತಹದ್ದು 6 ತಿಂಗಳಿಗಿಂತ ಹೆಚ್ಚು ಬಾಕಿ ಇದ್ದಂಥ ಪ್ರಕರಣಗಳೇ 62,837 ಪ್ರಕರಣ ಇತ್ತು ನಮ್ಮ ಸರ್ಕಾರ ಬಂದಾಗ. 62,857 ಪ್ರಕರಣ. ಇದನ್ನು ಕೂಡ ಅಭಿಯಾನದ ಮಾದರಿಯಲ್ಲಿ AC court ಕೇಸುಗಳನ್ನು ವಿಲೆ ಮಾಡುವಂಥ ಕೆಲಸವನ್ನು ಮಾಡಿ 62,857 ಇದ್ದಿದ್ದನ್ನು ಇವತ್ತು 19,219ಕ್ಕೆ ಇಳಿಸಿದ್ದೇವೆ.
ರಾಜ್ಯದ 4,000 ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ನೀಡಲಾಗಿದೆ. ಮುಂದೆ ಜನಪರ ಕೆಲಸಕ್ಕಾಗಿ ಎಲ್ಲ ವಿಎಗಳಿಗೂ ವಿತರಿಸಲಾಗುವುದು. ವಿಎಗಳಿಗೆ ಕಚೇರಿಯ ಬೇಡಿಕೆ ಇದ್ದು, ಕೊಡಗಿನ 102 ಗ್ರಾಮ ಪಂಚಾಯಿತಿಗಳಲ್ಲಿ 108 ವಿಎಗಳಿಗೆ ಕಚೇರಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಚಿವರು ಮಾಹಿತಿ ನೀಡಿದರು. ಕೃಷಿ ಜಮೀನಿನ ಮಾಲೀಕರು ಮರಣ ಹೊಂದಿದ ನಂತರ ಮೃತರ ವಾರಸುದಾರರ ಹೆಸರಿಗೆ ಜಮೀನು ವರ್ಗಾವಣೆ ಮಾಡುವ ಉದ್ದೇಶದಿಂದ ಪೌತಿ ಖಾತೆ ಆಂದೋಲನವನ್ನು ಆರಂಭಿಸಲಾಗಿದ್ದು, ಕಂದಾಯ ಅಧಿಕಾರಿಗಳು ಮನೆ ಬಾಗಿಲಿಗೆ ಸೌಲಭ್ಯ ಒದಗಿಸಲಿದ್ದಾರೆ. ಜಮೀನು ಮೃತರ ಹೆಸರಿನಲ್ಲಿದ್ದರೆ ರೈತರಿಗೆ ಕೇಂದ್ರದಿಂದ ಸಬ್ಸಿಡಿ ಹಣ ನೀಡಬಾರದೆಂಬ ಆದೇಶವಿದೆ. ಆ ನಿಟ್ಟಿನಲ್ಲಿ ಪೌತಿ ಖಾತೆ ಆಂದೋಲನವು ಸಹಕಾರಿಯಾಗಿದೆ ಎಂದು ಸಚಿವರು ವಿವರಿಸಿದರು. ಕೊಡಗಿನಲ್ಲಿ ಗುಡ್ಡ ಕುಸಿತದ ಸಾಧ್ಯತೆ ಇರುವ ಪ್ರದೇಶಗಳನ್ನು ಗುರುತಿಸಿ ತಡೆಗೋಡೆ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ರೂಪಾಯಿ 50 ಕೋಟಿಯ ಕ್ರಿಯಾಯೋಜನೆ ಸಿದ್ಧಪಡಿಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಸರ್ಕಾರದಿಂದ ಅನುಮೋದನೆ ಸಿಕ್ಕ ಬಳಿಕ ಟೆಂಡರ್ ಕರೆದು ಕಾಮಗಾರಿ ಆರಂಭಿಸಲಾಗುವುದು ಎಂದು ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು.
ನಲ್ಲಿ ಮೃತರು ಯಾರಿದ್ದಾರೆ ಅವರ ವಾರಸುದಾರರ ಹೆಸರಿಗೆ ಜಮೀನುಗಳು ವರ್ಗ ಆಗಬೇಕು. ಆ ವರ್ಗ ಮಾಡಿಕೊಡೋದು ಜನ ಬಂದು ನಮಗೆ ಕೇಳೋದಕ್ಕೆ ಕಾಯೋದು ಬೇಡ ಅಂತೇಳಿ ಕಂದಾಯ ಇಲಾಖೆ ಅಧಿಕಾರಿಗಳೇ ಇವತ್ತು ಜನಗಳ ಮನೆ ಬಾಗಿಲಿಗೆ ಹೋಗಿ ಪೌತಿ ಖಾತೆ ಆಂದೋಲನವನ್ನ ನಾವು ರಾಜ್ಯಾದ್ಯಂತ ಆರಂಭ ಮಾಡಿದ್ದೇವೆ. ಅದನ್ನ ಕೊಡಗು ಜಿಲ್ಲೆಯಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಅದರ ಜೊತೆಗೆ ಕೊಡಗಿನಲ್ಲಿ ಮೊದಲಿನಿಂದಲೂ ಕೂಡ ಪಟ್ಟೇದಾರರ ಸಮಸ್ಯೆ ಒಂದು ರೀತಿ ಪರಿಹಾರ ಮಾಡಲಿಕ್ಕೆ ಆಗದೇ ಇರುವಂತಹ ಒಂದು ಸಮಸ್ಯೆಯಾಗಿ ಬಂದಿದೆ. ಸೊ ಅದನ್ನು ಕಳೆದ ಒಂದು ವರ್ಷದಿಂದ ಮಾನ್ಯ ಇಬ್ಬರು ಶಾಸಕರು ಅನೇಕ ಸುತ್ತು ಚರ್ಚೆ ಮಾಡಿ, ನಾನು ಕೂಡ ಅಧಿಕಾರಿಗಳ ಮಟ್ಟದಲ್ಲಿ ನಾಲ್ಕಾರು ಸಭೆಗಳನ್ನು ಮಾಡಿ ಕಾನೂನಿಗೆ ಒಂದು ತಿದ್ದುಪಡಿಯನ್ನು ತೆಗೆದುಕೊಂಡು ಬಂದು ಈ ಪಟ್ಟೇದಾರರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಅದನ್ನು ಪರಿಹರಿಸುವಂತಹ ಒಂದು ಅಧಿಕಾರ ತಹಸೀಲ್ದಾರರಿಗೆ ಕೊಟ್ಟು ಎನ್ಕ್ವೈರಿ ಮಾಡಿ ಪಟ್ಟೇದಾರರ ವಾರಸುದಾರರು, ತಕ್ಷಣದ ವಾರಸುದಾರರು ಯಾರಿದ್ದಾರೆ ಅವರಿಗೆ ಆ ಜಮೀನಿನ ಹಕ್ಕು ಕೊಟ್ಟು, ಆದರೆ ಪಟ್ಟೇದಾರರ ಹೆಸರು ಮುಂದುವರೆದಿದೆ ಕಾಲಮ್ 3 ಅಲ್ಲಿ, ಬಟ್ ಯಾವ ಜಮೀನ್ ಮೇಲೆ ಅವರಿಗೆ ಹಕ್ಕು ಇಲ್ಲ ಅಂಥವರಿಗೆ ಅವ್ರದ್ದೇ ಆದಂಥ ಹಕ್ಕನ್ನು, ಸಂಪೂರ್ಣ ಹಕ್ಕನ್ನು ಕೊಡ್ತಕ್ಕಂತಹ ಒಂದು ಕಾನೂನು ತಿದ್ದುಪಡಿಯನ್ನು ಕೂಡ ತರಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಆದಷ್ಟು ಅದನ್ನು ಈ ಅಧಿವೇಶನದಲ್ಲಿ ತಿದ್ದುಪಡಿಯನ್ನು ಮಾಡಿ ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂದು ಅದರ ಜೊತೆ ಜೊತೆಗೆ ಪೌತಿ ಖಾತೆ ಆಂದೋಲನವನ್ನು ಕೂಡ ಮಾಡಿದರೆ ಈ ಜಿಲ್ಲೆಯಲ್ಲಿ ರೆಕಾರ್ಡ್ಗಳನ್ನು ನಾವು ಒಂದು ಶಾಶ್ವತವಾಗಿ ರೆಕ್ಟಿಫಿಕೇಶನ್ ಮಾಡ್ದಂಗೆ ಆಗುತ್ತೆ. ಆ ಒಂದು ಕೆಲಸಕ್ಕೂ ಕೂಡ ಸನ್ನದು ಆಗಬೇಕು ಅಂತ ನಾನಿವತ್ತು ಅಧಿಕಾರಿಗಳು.
ಸುದ್ದಿಗೋಷ್ಠಿಯಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ, ಮಡಿಕೇರಿ ಶಾಸಕ ಮಂತರ್ಗೌಡ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಜಿಲ್ಲಾಧಿಕಾರಿ ವೆಂಕಟರಾಜ್, ಸಿಒ ಆನಂದ್ ಪ್ರಕಾಶ್ ಮೀನಾ ಹಾಜರಿದ್ದರು.